ಯಾರು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಡೆಡಿಕೇಟೆಡ್ ಆಗಿ ಮಾಡೇ ಮಾಡ್ತಾರೆ. ಸೊ rithanya ಆಕ್ಟಿಂಗ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಮುಂಬೈಗೆ ಹೋಗಿ ಟ್ರೈನಿಂಗ್ ತಗೊಂಡ್ ಬಂದು ಸಿನಿಮಾ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಿ. ಸೊ ಸಿನಿಮಾದಲ್ಲಿ ತಮ್ಮ ಪಾತ್ರ ಅಥವಾ ಸಿನಿಮಾ ಅನುಭವದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪ. Happy birthday. ಹಿಂಗೆ ಖುಷಿಯಾಗಿ ಆರೋಗ್ಯವಾಗಿರು, ಆ, ಜಾಸ್ತಿ ಫಿಲಿಮ್ಸ್ ಮಾಡ್ತಾ ಇರು, ಖುಷಿ ಆಗತ್ತೆ. ಇನ್ಸ್ಪಿರೇಷನ್ ನಮಗೆ. ಖುಷಿ ಇದೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಆಕ್ಟ್ ಮಾಡ್ತಾ ಇರೋದು ಅಷ್ಟೇ. ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಹೆಚ್ಚೆಚ್ಚು. ಸರ್ ಇಲ್ಲೇ ಇದ್ದಾರೆ, ಹೇಳಂಗಿಲ್ಲ ಅಂತ. Thank you.
Sir ಬಹಳ ಸೊಗಸಾಗಿ ಹೇಳಿದ್ರು ಅಂಬೆಕಾಲು ಅಂಬೆಗಾಲು ಅಂತ. ಮೋಸ್ಟ್ಲಿ ಇದನ್ನ ನಾವು ತೊದಲು ನುಡಿ ಅಂತ ಕನ್ಸಿಡರ್ ಮಾಡ್ತೀವಿ. ಮುಂದೆ ಇನ್ನ ದೊಡ್ಡದಾಗಿ ಬೆಳೀಲಿ ಅಂತ ಆಶಿಸ್ತೀವಿ. ಆ, ವಿಜಯ್ ಸರ್, ಈಗ ನಿಮ್ಮ ಟರ್ನ್. ಎಲ್ಲರೂ ಕಾಯ್ತಿರೋದು ನಿಮ್ಮ ಮಾತಿಗೋಸ್ಕರ. ಇಷ್ಟು ವರ್ಷಗಳ ಸಿನಿಮಾ ಜರ್ನಿ, ಇವತ್ತು ನಿಮ್ ಹುಟ್ಟುಹಬ್ಬದ ದಿನ ವಿಶೇಷವಾಗಿ land lord ಪ್ರೆಸ್ ಮೀಟ್ ಆಗ್ತಾ ಇದೆ. ಸೊ ಎಲ್ಲರ ಪ್ರಶ್ನೆ ಆಲ್ರೆಡಿ ನಿಮ್ಗೆ.